ನನ್ನೆಲ್ಲ Kannada ಜನತೆಗೆ ನಮಸ್ಕಾರ. ನಾನು ಯಾಕೆ ಸ್ಟೇಟ್ಮೆಂಟ್ ಹೇಳ್ತಿದ್ದೀನಿ, ಬರೀ ಕನ್ನಡಿಗರಿಗೆ ಮಾತ್ರ ಯಾಕೆ ನಮಸ್ಕಾರ ಹೇಳ್ತಿದ್ದೀನಿ ಅಂತ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಯುವ ದಸರಾದಲ್ಲಿ ಡ್ಯಾನ್ಸ್ ಮಾಡಬೇಕಿತ್ತು ಮಾಡಬೇಕಿತ್ತು ಅಂತ ಹೇಳ್ತಿದ್ದೀನಿ ಅಂದರೆ ನಿಮ್ಗೆ ಈಗಲೇ ಅರ್ಥ ಆಗಿರಬೇಕು ನಾವು ಮಾಡೋಕ್ಕಾಗಲಿಲ್ಲ ಯಾಕೆ ಅಂತಲೂ ನಾನು ಹೇಳ್ತೀನಂತೆ. ಮೊದಲನೇದಾಗಿ ಫಸ್ಟಿಂದ ನಾನು ಸ್ಟೋರಿನ ಸ್ಟಾರ್ಟ್ ಮಾಡ್ತೀನಿ. ಪ್ಲೀಸ್ ಕನ್ನಡಿಗರಾಗಿದ್ದೀರಾ, ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟಾಗಿ ಕೇಳಿ, ಕಂಪ್ಲೀಟಾಗಿ ನೋಡಿ. ಏಕೆ ಅಂದರೆ ಇವತ್ತು ನಮಗಾಗಿರೋ ಅವಮಾನ ನಮಗಷ್ಟೇ ಅಲ್ಲ, Kannada ನೀರನ್ನ ಕುಟ್ಕೊಂಡು Kannada ನಾಡಿನಲ್ಲಿರೋ ಅಷ್ಟು ಜನಕ್ಕಾಗಿರೋವಂಥ ಅವಮಾನನೇ. ಈ ವಿಡಿಯೋ ನಾನು ಯಾಕೆ ಮಾಡ್ತಿದ್ದೆ ಅಂತಲೂ ನಾನು ಹೇಳ್ತೀನಂತೆ. ಮೊದಲನೇದಾಗಿ ನಾನು ಡ್ಯಾನ್ಸ್ಗೆ ಸೇರಿಕೊಂಡಿದ್ದೆ ಯುವ ದಸರಾಗೆ, ನಮ್ಮ ಮೈಸೂರು ಟೀಮಿಂದ ಸೇರ್ಕೊಂಡು ಮಾಡ್ತಾಯಿದ್ವಿ. ನನ್ನ ಹಿಂದಿನ ವ್ಲಾಗ್ಸಲ್ಲೂ ನಾನು ಹೇಳಿದ್ದೀನಿ, ನಾವು ಪ್ರಾಕ್ಟೀಸ್ ಮಾಡಿರೋದನ್ನೆಲ್ಲ ನಿಮ್ಗೆ ಹಾಕಿದ್ದೆ. ಬಿಡಿ, ಆ ಹಳೆ ಕತೆಗಳು ಬೇಡ. ನಾವು ಟೂ ಓ ಕ್ಲಾಕಿಗೆ ಹೋದ್ವಿ, Yuvadhasara ಸ್ಟೇಜ್ ಹತ್ರ ಹೋದ್ವಿ. ಆ್ಯಂಡ್ ನಾವಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಡ್ಯಾನ್ಸ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ನಾವು two o'clock three o'clock ಅಷ್ಟೊತ್ತಿಗೆ ಅಲ್ಲೆಲ್ಲ ರೆಡಿಯಾಗಿದ್ವಿ. ಸೊ ತ್ರೀಯಿಂದ ನಾವು ಕೂತೇ ಇಲ್ಲ ಮಕ್ಳುಗಳು, ಯಾಕೆಂದರೆ ನಾವು ಡ್ರೆಸ್ ಡ್ರೆಸ್ ಆಗಿ ಬೇರೆಯವ್ರ ಡ್ರೆಸ್ ಆಗಬೇಕು ಅಂತ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಿದ್ವಿ. ಸರಿನಾ, ನಿಂತ್ಕೊಂಡಿದ್ದು ಹೋಗ್ಲಿ ಬಿಡಿ, ಪರವಾಗಿಲ್ಲ. ನಮ್ದು ಆ್ಯಕ್ಚುಲಿ ಡ್ಯಾನ್ಸು ಫಿಫ್ಟೀನ್ ಮಿನಿಟ್ಸ್ ಇದೆ ಮೈಸೂರು ಯೂನಿಯನ್ ಅವ್ರದ್ದು. ಅದ್ರಲ್ಲಿ ಬಂದ್ಬಿಟ್ಟು ಏನಾಗಿದೆ ಅಂದರೆ, ನಮ್ಮ ಪರ್ಟಿಕ್ಯುಲರ್ ನಾನು ಮಾಡ್ತಿದ್ದಂಥ dance only for three minutes ನಮ್ಮ ಒಂದು ಟೀಮ್ ಆಯಿತಾ. ಸೊ ನಮ್ಮ ಒಂದು ಟೀಮ್ ತ್ರೀ ಮಿನಿಟ್ಸ್ ಇತ್ತು. ಸೊ ಎಲ್ಲರದು ಡ್ಯಾನ್ಸ್ ಆಯಿತು, ಫಸ್ಟ್ ರೌಂಡ್ ಆಯಿತು. ಅದು ಫಸ್ಟ್ ರೌಂಡ್ ಆದಾಗ ಏನಾಯಿತು, ಸರಿಗಮಪ ಅವ್ರು ಆಡ್ತಾರೆ ಅಂದರು, ಓಕೆ ಅವ್ರಿಗೂ ನಾವು ಟೈಮ್ ಮಾಡಿಕೊಟ್ವಿ. ಸೊ ಅವರು ಆಡಿದ್ರು. ಸೊ ನೆಕ್ಸ್ಟು ಇನ್ನೊಂದು ಡ್ಯಾನ್ಸ್ ಕ್ರೂ ಎಲ್ಲ ಮಾಡಿದ್ರು, ಅವ್ರು ಅವಾಗ ಭರತನಾಟ್ಯ ಮಾಡಿದ್ರು. ಸೊ ಅವರು ಮಾಡಿದ್ರು. ನೆಕ್ಸ್ಟು ನಮ್ಮ ಮೈಸೂರು ಯೂನಿಯನ್ನವರು ಮಾಡ್ತಿದ್ರು. ಲಾಸ್ಟ್ ಸಾಂಗ್ ನಮ್ಮದೇ ಇದ್ದಿದ್ದು. ಈಗೇನು ಫಿಫ್ಟೀನ್ ಮಿನಿಟ್ಸಲ್ಲಿ ಲಾಸ್ಟ್ ತ್ರೀ ಮಿನಿಟ್ಸ್ ನಮ್ಮದೇ ಇದ್ದಿದ್ದು. ಕರೆಕ್ಟಾಗಿ ಆ ಬಾದ್ಶಾ ಅವ್ರ ಮ್ಯಾನೇಜರ್ ಯಾರು ಅಂತ ನನಗೆ ಗೊತ್ತಿಲ್ಲ, ತುಂಬ ಕೆಟ್ಟದಾಗಿ ಕನ್ನಡಿಗರ ಜೊತೆ ನಡ್ಕೊಂಡ. ಭಾಳ ಅಂದರೆ ಭಾಳ ಮನ್ಸಿಗೆ ನೋವಾಯಿತು. I am sorry, ನಾನು ಈ ಥರ ಮಾತಾಡ್ತಿರೋದು ಬೇರೆಯವ್ರಿಗೆಲ್ಲ ಬೇಜಾರಾಗಿದ್ರೆ ನನಗೆ ಗೊತ್ತಿಲ್ಲ. ಬಾದ್ಶಾಗ್ ನಾನು ಒಬ್ಳು ಫ್ಯಾನು, ಆದರೆ ನಾನು ಎಲ್ಲದಕ್ಕಿಂತ ಮುಂಚೆ ನನ್ನ Kannada ತಾಯಿಗೆ ನಾನು ಫ್ಯಾನು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ತಪ್ಪಾಗಿ ನಾನು ಯಾರನ್ನೂ ಇಲ್ಲಿ ಮ್ಯಾನಿಪುಲೇಟ್ ಮಾಡ್ತಿಲ್ಲ, ನಾನು ಇಲ್ಲಿ ಯಾರನ್ನೂ ಇಲ್ಲಿ ಡೈವರ್ಟ್ ಮಾಡ್ತಿಲ್ಲ. ನನಗೆ ನಡೆದಿರೋಂಥ ಅನ್ಯಾಯ ನಾನು ಇಲ್ಲಿ ಹೇಳ್ತಿದ್ದೇನಂತೆ. ಸೊ ನಾವೇನು ಮಾಡಿದ್ವಿ, ಡ್ಯಾನ್ಸ್ಗೆ ಎಲ್ಲ ಹತ್ತೋಗಿ ಬ್ಯಾಕ್ ಸ್ಟೇಜಲ್ಲಿ ಕೂತ್ತೀವಿ. ಸೊ ನೀವೆಲ್ಲ ಲೈವ್ ಯಾರು ಅಬ್ಸರ್ವ್ ಮಾಡ್ಬೋದು. ಈಗ ಡ್ಯಾನ್ಸ್ ಈಗ ಬಾದ್ಶಾದು ಬರೋಕ್ಕೂ ಒಂದು ಸ್ವಲ್ಪ ಹೊತ್ತು ಮುಂಚೆ ಲೈಫ್ ಕಟ್ಟಾಗಿದೆಯೋ ಇದು ನನಗೆ ಗೊತ್ತಿಲ್ಲ. ನಾವೆಲ್ಲ ಅಲ್ಲಿ ಹಿಂದಗಡೆ ಕೂತಿದ್ದೀವಿ, ನೀವು ಅಬ್ಸರ್ವ್ ಮಾಡ್ಬೋದು. ಹಿಂದಗಡೆ ಕೂತಿರೋರ್ನ ಕಟ್ ಮಾಡಿ ಕಟ್ ಮಾಡಿ ಅಂತ ಬಂದ್ಬಿಟ್ಟ ಯಾವನೋ ಒಬ್ಬ ಅವನ ಮ್ಯಾನೇಜರ್ ಅಂತೆ. ತ್ರೀ ಮಿನಿಟ್ಸ್ ಕೊಡಿ, ತ್ರೀ ಮಿನಿಟ್ಸ್ ಕೊಡಿ ಸರ್, ಅಷ್ಟೇ ಸರ್, ಇಷ್ಟು ಸೆಲ್ಫಿಶಾಗಿ ಆಡ್ತಿದ್ದೀರಲ್ಲ ಅಂತ ನಾವು ಹೇಳಿದ್ರೆ ನಮ್ಮ ಮಾತು ಅವ್ನು ಕೇಳ್ಕೊಳ್ಳೋಂತನೇ ಇಲ್ಲ. ಯಾಕೆಂದರೆ ಅವರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳಲ್ವ, ನಾವೆಲ್ಲ ಇವಾಗ ಮಿಣುಕ್ತಿರೋರಲ್ವ, ಅದಕ್ಕೆ ಹಿಂಗೆ ಆಡಿದ್ರೇನೋ ಬಿಡು ಹೋಗ್ಲಿ ಅಂತ ನಾವು ಕನ್ನಡಿಗರ ಹತ್ರ ಕೇಳೋಕೆ ಹೋದರೆ, ಮೇಡಮ್ ಏನು ಮಾಡೋದು, ಅವರೇ ಹಿಂಗೆ ಹೇಳ್ತಿದ್ದಾರೆ ಅಂತ ಅಂತಾರೆ. ಕನ್ನಡಿಗರಿಗೆ ಮೊದಲನೇದಾಗಿ ಪ್ರಾಮುಖ್ಯತೆ ಕೊಡ್ದಲೇ ಇರೋನು ಕನ್ನಡಿಗನಾಗಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿ ಸಿಂಗುಲರ್ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಪ್ರತಿಯೊಬ್ಬ ಕನ್ನಡಿಗರಿಗೂ ರಕ್ತ ಕುದಿಸುತ್ತೆ ಈ ಥರ ವಿಚಾರಗಳು. ಯಾಕೆ ಅಂತಂದರೆ ನಮ್ಮ ಕನ್ನಡನೇ ನಮ್ಮ ಕನ್ನಡಿಗರೇ ಸಪೋರ್ಟ್ ಮಾಡ್ತಿಲ್ಲ ಅಂದರೆ ಎಷ್ಟು ಬೇಜಾರಾಗಲ್ಲ. ಓಕೆ ಬಿಡಿ, ಅಲ್ಲಿಗೆ ಬಂದ ಅವನು ಅಷ್ಟೆಲ್ಲ ಹೇಳ್ದ, ಆಮೇಲೆ ಹೋದ. ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ, ನಾನಂತಲ್ಲ ನಮ್ಮ ಇಡೀ ಡ್ಯಾನ್ಸ್ ಟೀಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ. ತ್ರೀ ಮಿನಿಟ್ಸ್ ಸಾಂಗು ಆಯಿತಾ, ನಮ್ಮನ್ನು ಆ ಸ್ಟೇಜ್ ಮೇಲೆ ಇಳ್ಸೋಕ್ಕೆ ಫಿಫ್ಟೀನ್ ಮಿನಿಟ್ಸ್ ತೊಗೊಂಡ್ರು. ಪೊಲೀಸ್ ಆಗಿರ್ಬೋದು, ಎಲ್ಲರೂ ಆಗಿರ್ಬೋದು. ನಾನು ಅವ್ರ ಹತ್ರ ಎಲ್ಲ ಕೇಳಿದೆ. ಈ ವಿಡಿಯೋ ಎಂಡಿಂಗ್ವರೆಗೂ ನೋಡಿದ್ರೆ ನಿಮಗೆ ಎಲ್ಲದೂ ನೀಟಾಗಿ ಕೇಳಿಸುತ್ತೆ ಆಯಿತಾ. ಸೊ ಯಾಕೆ ನಾವು ಏನು ಮಾತಾಡಿದ್ವಿ, ಅಲ್ಲಿ ಏನು ನಡೀತು ಎಲ್ಲ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಮೊದಲನೇದಾಗಿ ಒಂದು ತಿಂಗಳಿಂದ ನಾವು ಈ ಡ್ಯಾನ್ಸ್ನ ಮಾಡ್ತಿದ್ದೀವಿ. ನಾನು U P S C coaching ತೊಗೊಂಡು, ನಾನು ಇಲ್ಲೂ ಓದ್ಕೊಂಡು ಅಲ್ಲೂ ಓದ್ಕೊಂಡು ಎಲ್ಲ ಮಾಡಿಕೊಂಡು, ನಂತರ ಎಷ್ಟೋ ಜನ ಎಷ್ಟೋ ಊರಿಂದೆಲ್ಲ ಬಂದ್ಕೊಂಡು ಮಾಡಿದ್ದಾರೆ. ನಮಗೆ ಈ ಥರ ಸ್ಟೇಜ್ ಸಿಗೋದು ಭಾಳ ಕಷ್ಟ. ಅಂಥದ್ರಲ್ಲಿ ಈ ಥರ ಸೆಲೆಕ್ಟ್ ಆಗಿ ನಾವು ಹೋಗಿ ಮಾಡ್ತೀವಿ ಅಂದರೆ ನಮ್ಮ ಪೇರೆಂಟ್ಸ್ ನಮಗೋಸ್ಕರ ಎರಡು ಗಂಟೆಯಿಂದ ಆ ಬ್ಯಾಗು ಬಟ್ಟೆಗಳೆಲ್ಲ ಇಟ್ಕೊಂಡು ಕಾಯ್ತಾ ನಿಂತಿದ್ದಾರೆ. ಆ ಅವ್ರಿಗೆಲ್ಲ ಡಿಸಪಾಯಿಂಟ್ ಮಾಡೋದು ಯಾವ ಮಟ್ಟಿಗೆ ಸರಿ ಹೇಳಿ? ನನಗೆ ಅಲ್ಲಿ ಸ್ಟೇಜ್ ಮೇಲೆ ಇದ್ದೆ, ನನಗೆ ಎರಡೇ ನಿಮಿಷ ಸಾಕಾಗಿತ್ತು. ಮೈಕ್ ಇಟ್ಕೊಂಡ್ಬಿಟ್ಟು ಕನ್ನಡಿಗರಿಗೆ ಇಲ್ಲಿ ಅವಮಾನ ಆಗ್ತದೆ ಅಂದಿದ್ರೆ ಪಟ್ಟ ಅಂತ ಅಲ್ಲಿರೋರೆಲ್ಲ ಎದ್ದು ನಿಂತ್ಕೊಳ್ಳೋರು. ಇನ್ನೊಂದು ವಿಚಾರ ಹೇಳ್ತೀನಿ, ನಂಗೆ ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನಮ್ಮ ಡ್ಯಾನ್ಸ್ ಬಂದುಬಿಟ್ಟು ಡಿ ಬಾಸ್ ಸಾಂಗು. ಆ್ಯಕ್ಚುಲಿ ನಾವು ಡಿ ಬಾಸ್ ಫ್ಯಾನ್ಸಿಗೋಸ್ಕರ ಅಂತಲೇ ಮಾಡ್ತಾಯಿದ್ದು. ಪ್ರತಿ ವರ್ಷ ನಾವು ಒಬ್ಬೊಬ್ರದ್ದು ಟ್ರಿಬ್ಯೂಟ್ ಮಾಡ್ತೀವಿ. ಆ ರೀತಿ ಈ ರೀತಿ ಈ ಸಲ ನಾವು ಡಿ ಬಾಸ್ ಸರ್ಗೆ ಅಂತಂದ್ಬಿಟ್ಟು ಮಾಡ್ತಾಯಿದ್ವಿ. ಸೊ ನನಗೆ ಅಲ್ಲಿ ನಾವು ಈ ರೀತಿ ಯಾರೋ ಹೇಳಿದ್ರು ಈ ಸಾಂಗ್ ಯಾರ್ದು ಅಂದರು, ಡಿ ಬಾಸ್ ಅವ್ರದ್ದು ಅಂದ ತಕ್ಷಣ ಆ ಡಿ ಬಾಸಾ, ಏ ಹೇಳ್ಸಿ ಹೇಳ್ಸಿ ಇನ್ನೇನು ಬಾಷಾ ಬರ್ತಾನೆ ಹೇಳ್ಸಿ ಹೇಳ್ಸಿ ಅಂತ ಅಂದರು. ನಂಗೆ ಭಾಳ ಮನ್ಸಿಗೆ ಬೇಜಾರಾಯಿತು. ನನಗೀಗ ಅನಿಸ್ತದೆ ಮೇ ಬಿ ಏನಾದ್ರು ಡಿ ಬಾಸ್ ಸಾಂಗು ಅಂತ ಕ್ಯಾನ್ಸಲ್ ಮಾಡಿದ್ರ ಅಂತ ಅಷ್ಟು ಮನ್ಸಿಗೆ ನೋವಾಗ್ತಿದೆ. ನನ್ನ ಏನು ನಾನು ಮಾತಾಡ್ತಿಲ್ಲ, ಯಾರ ಬಗ್ಗೆನೂ ನಾನು ಮಾತಾಡ್ತಿಲ್ಲ. ಇಷ್ಟು ದಿವಸ ದರ್ಶನ್ ಸರು ನಮ್ಮ Kannada ಇಂಡಸ್ಟ್ರಿಗೆ ಹಂಗಾರೆ ಏನೂ ಮಾಡಿಲ್ವಾ? ನಾನು ಕೇಳ್ತಿರೋದಿಷ್ಟೇ, ಅವ್ರ ಪರ್ಸ್ನಲ್ ಅದೆಲ್ಲ ಇವಾಗ ಏನೇನಾಗ್ತದೆ ಅದೆಲ್ಲ ಅವ್ರ ಪರ್ಸ್ನಲ್ಲು ಆ್ಯಂಡ್ ಲಾ ಅದನ್ನೆಲ್ಲ ನೋಡ್ಕೊಳ್ಳುತ್ತೆ, ನಮ್ಗೆ ಅದ್ರ ಬಗ್ಗೆ ಬೇಕಾಗಿಲ್ಲ. ಅವರೊಬ್ಬರು ಕಲಾವಿದರಾಗಿ, ನಾನು ಒಬ್ಳು ಕಲಾವಿದ ಆಗಿ ನಾನು ಕೇಳ್ತಿರೋದು, ಹಂಗಾರೆ ಇಷ್ಟು ದಿವಸ ದರ್ಶನ್ ಸರ್ ನಮ್ಮ Kannada ಇಂಡಸ್ಟ್ರಿಗೆ ಏನೂ ಮಾಡಿಲ್ವಾ? ಹ್ಞೂ ಈ ಥರ ಯಾರಾದ್ರೂ ಈಗ ನಮ್ಮ Kannada ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ನಮ್ಮ ಕನ್ನಡದಲ್ಲಿ ದೊಡ್ಡ ದೊಡ್ಡ ಅಂತ ಗ್ರೂಪ್ಸ್ ಎಲ್ಲ ಇದ್ದಾವೆ. ಸೊ ಅವರೆಲ್ಲರೂ ನನಗೆ ಆನ್ಸರ್ ಕೊಡಿ, ಹಂಗಾರೆ ದರ್ಶನ್ ಸರ್ ಇಷ್ಟು ದಿನ Kannada ಇಂಡಸ್ಟ್ರಿಗೆ ಏನೂ ಮಾಡಿಲ್ವಾ? ಅದಕ್ಕೋಸ್ಕರ ಇದು ಕ್ಯಾನ್ಸಲ್ ಆಯಿತಾ? ನನಗೆ ಅದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ, ಬಟ್ ಈ ವಾಯ್ಸ್ ನಾನು ಚೆನ್ನಾಗಿ ಕೇಳಿಸ್ಕೊಂಡೆ, ಏ ಡಿ ಬಾಸ್ ತಾ ಅಂತ ಅಂದ್ಬಿಟ್ಟು ಭಾಳ ನನಗೆ ಬೇಜಾರಾಯಿತು ಆಯಿತಾ. ಒಂದು D boss sir song and ಅದನ್ನು ನೆಗ್ಲಿಜೆನ್ಸಿ ಮಾಡಿದ್ರು, ಆಮೇಲೆ ಕ್ಯಾನ್ಸಲ್ ಮಾಡಿದ್ರು. ಆಮೇಲೆ ಮೂರನೇದಾಗಿ ಕರ್ನಾಟಕದಲ್ಲಿ ಕನ್ನಡಿಗರಿಗೇ ಬೆಲೆ ಇಲ್ಲ. ಅಲ್ಲಿರೋ ಪೊಲೀಸರಿಗೆ ಅಷ್ಟು ಜನಕ್ಕೂ ನಾನು ಕೇಳಿದೆ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಬೆಲೆ ಇಲ್ಲ ಅಂದರೆ ಏನು ಅರ್ಥ? ಈಗ ನನ್ನೊಬ್ಳಿಗೆ ಅವಮಾನ ಆಗಿಲ್ಲ, ನಿಮ್ಗೆಲ್ಲರಿಗೂ ಅವಮಾನ ಆಗಿದೆ ಕೇಳಿ ಅಂದರೆ ನಾವು ಹೆಂಗೆ ಕೇಳೋಣ ಮೇಡಮ್ ಅಂತಾರೆ. ಹಾಂ, ಮ್ಯಾನೇಜರ್ ಆಗಿಲ್ಲ. ನನಗೀಗ ಇಂಪಾರ್ಟೆಂಟಾಗಿ ನನಗೆ ಮೇನಾಗಿ ಬೇಕಾಗಿರೋದು ಎಲ್ಲರದು ಉತ್ತರ ಬೇಕು. ನನಗೆ ನಂಗೆ ಗೊತ್ತಿಲ್ಲ, ಪಿ ಸಿಯಿಂದ ಹಿಡಿದು ಸಿ ಎಮ್ವರೆಗೂ ರೀಚ್ ಆದರೂ ತೊಂದರೆ ಇಲ್ಲ, ಪಿ ಎಮ್ವರೆಗೂ ನಂಗೆ ರೀಚ್ ಆದರೂ ತೊಂದರೆ ಇಲ್ಲ. ನನಗೆ ಕನ್ನಡಿಗರಿಗೆ ಬೆಲೆ ಇಷ್ಟೇನಾ ಅನ್ನೋದು ನನಗೆ ಒಂದು ಡೌಟ್ ಬರ್ತಿದೆ. ಯಾಕೆ ನಾನು ಬಾದ್ಶಾದು ಫ್ಯಾನ್ ಆಗಿದ್ದೆ, ಇಲ್ಲ ಅಂತ ನಾನು ಹೇಳಲ್ಲ, ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ನನ್ನ ಕನ್ನಡಾಂಬೆಯ ಫ್ಯಾನ್.
ಅದಕ್ಕೋಸ್ಕರ ನಾನು ಕೇಳ್ತಿರೋದು, ಇದು ಎಷ್ಟು ಜನಕ್ಕೆ ರೀಚ್ ಆಗುತ್ತೋ ರೀಚ್ ಆಗಲ್ವೋ ನನಗೆ ಗೊತ್ತಿಲ್ಲ. ನನ್ನ ಚಾನಲಲ್ಲಿ ನಾನು ಹಾಕೊತಿದ್ದೀನಿ, ಬಟ್ ನನ್ನ ಚಾನಲಲ್ಲಿ ಈ ಥರ ವೀಡಿಯೋ ಹಾಕ್ತೀನಿ ಅಂತ ನಂಗೆ ಗೊತ್ತಿಲ್ಲ. ನಮ್ಮ ಡ್ಯಾನ್ಸ್ ವೀಡಿಯೋ ನಾನು ಹಾಕ್ತೀನಿ ಅಂದ್ಕೊಂಡಿದ್ದೆ. ಏನೋ ನಾಳೆ ಮಾಡಿಸ್ತೀನಿ ಮಾಡಿಸ್ತಾರೆ ಅಂತ ಇದ್ದಾರೆ. ನಂಗೆ ನಾಳೆ ಬಗ್ಗೆ ಬೇಕಾಗಿಲ್ಲ. ಇವತ್ತೇ ನಮಗೆ ಸರಿ ಇಲ್ಲ ಅಂದರೆ ನಾಳೆ ಯಾವುದೇ ಕಾರಣಕ್ಕೂ ಸರಿಯಾಗಲ್ಲ. ಇವತ್ತು ನಾವು ಸರಿ ಮಾಡ್ಕೊಂಡ್ರೆ ಅಷ್ಟೇ ನಾಳೆ ಸರಿಯಾಗೋದು. ಇದು ಬಂದ್ಬಿಟ್ಟು U P S C K P S C page. ನಾನು ಈ ಪೇಜಲ್ಲಿ ಹೇಳೋದಕ್ಕೂ ಕಾರಣ ಇದೆ, ಯಾಕೆಂದರೆ ಇವತ್ತು ನಾವು ನ್ಯಾಯನ ನಮ್ಗಳಿಗೆ ನಾವು ಕೊಡಿಸ್ಕೊಳಕ್ಕಾಗಲಿಲ್ಲ ಅಂದರೆ ನಾಳೆ ದಿನ ನಾವು ಅಧಿಕಾರಕ್ಕೆ ಬಂದು ಇನ್ಯಾರಿಗೆ ನಾವು ನ್ಯಾಯ ಕೊಡಿಸ್ತೀವಿ? ಅದಕ್ಕೋಸ್ಕರ ದಯವಿಟ್ಟು ಕನ್ನಡಿಗರೇ ಆದಷ್ಟು ನಮಗೆ ನ್ಯಾಯವನ್ನು ಕೊಡಿಸಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಈಗ ನೋಡಿ ನಮ್ಮನ್ನು ಸ್ಟೇಜ್ ಮೇಲೆ ಹತ್ತಿಸಿ ಹೇಗೆ ಇಳಿಸ್ತಿದ್ದಾರೆ ಅಂತ ನೀವೇ ನೋಡಿ. ಪ್ರಾಪರ್ಟೀಸ್ ಇಟ್ಕೊಂಡು ಎಲ್ಲ ರೆಡಿ ಆಗಿದ್ವಿ, ಹೇಗೆ ಇಳಿಸ್ತಿದ್ದಾರೆ ಅಂತ ನೋಡಿ.
ನಾನು ನೋಡ್ತೀನಿ. ಕನ್ನಡಿಗರಿಗೆ ಕರ್ನಾಟಕದಲ್ಲೇ ಮರ್ಯಾದೆ ಇಲ್ಲ, ಇಲ್ಲ. Yuvadhasara ದಲ್ಲಿ ಮರ್ಯಾದೆ ಇಲ್ಲ. ನಾವೆಲ್ಲ ನೋಡ್ ಬಂದಿರೋರು.
ಸರ್ ಮೂರು ನಿಮಿಷ ಮಾತಾಡಕ್ ಬಿಟ್ಟಿರ, ಇದು ಮಾಡ್ತಿರ್ಲಿಲ್ವಾ ನಾವು? ವಿಡಿಯೋ ಮಾಡ್ತಾ ಇದ್ದೀನಿ ಕಣ. ಲೈವಾ ಆಂಟಿ ಬರ್ತಾ ಇದೀವಿ ಆಂಟಿ.
ಯಾರೇ ಡ್ಯಾನ್ಸರ್ ಮಾಡಿ ಬಂದ್ರು ಮಕ್ಕಳ, ಎಲ್ಲ ಡ್ಯಾನ್ಸರ್ಸ್ ಕಲ್ತಾರ ನೋಡಿ.
ಡ್ಯಾನ್ಸರ್ಸ್ ಎಲ್ಲ ಬನ್ನಿ, ಡ್ಯಾನ್ಸರ್ಸ್ ಎಲ್ಲ ಬನ್ನಿ. ಅಲ್ಲ, ನೀವು ಮಾಡೋದೇನ್ರಿ? ನೀವು ಮೂರ್ ನಿಮಿಷ ಏನ್ರಿ ಮಾಡಿದ್ರಿ ನೀವು? ಇಲ್ಲೇ ಮಾತಾಡಕ್ ಬಿಡ್ಬೇಕಿತ್ತು ನೀವು, ಮಾತಾಡಕ್ ಬಿಡ್ಬೇಕಿತ್ತು ನೀವು ಇಲ್ಲಿ. ಇಷ್ಟ ಬಂದಂಗ ಆಫ್ ಮಾಡಕ್ ಯಾರ್ರಿ ನೀವು? ಆಯ್ ಬಿಡ್ರಿ ಅವನ್ನ, ಹೊಡ್ರಿ ಸರ್, ಹೊಡ್ರಿ ಸರ್, ಆಯ್ತು ಹೊಡೀರಿ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕನ್ನಡಾಂಬೆ.